ಹೇಳೋರಿಲ್ಲ ಕೇಳೋರಿಲ್ಲ ನನ್ನೋರೆಂಬ ಪ್ರೀತಿ ಇಲ್ಲ, ಬಂಧು ಇಲ್ಲ ಬಳಗ ಇಲ್ಲ ಹಣದ ಮುಂದೆ, ನೀತಿ ರೀತಿ ಒಂದು ಇಲ್ಲ ಹಣದ ಮುಂದೆ. ಹೇಳೋರಿಲ್ಲ ಕೇಳೋರಿಲ್ಲ ನನ್ನೋರೆಂಬ ಪ್ರೀತಿ ಇಲ್ಲ, ಬಂಧು ಇಲ್ಲ ಬಳಗ ಇಲ್ಲ ಹಣದ ಮುಂದೆ, ನೀತಿ ರೀತಿ ಒಂದು ಇಲ್ಲ ಹಣದ ಮುಂದೆ. ಸತ್ತಿದೆ ಸತ್ಯ ಕದನವೇ ನಿತ್ಯ, ಸತ್ತಿದೆ ಸತ್ಯ ಕದನವೇ ನಿತ್ಯ.
ವೀಕ್ಷಕರೇ, ಈ ಬಂಧನ ಅನ್ನೋ ಒಂದು ಚಲನಚಿತ್ರದ ಹಾಡನ್ನ ನೀವು ಕೇಳಿರ್ತೀರಿ. ಅದೇ ಬಾನು ಅದೇ ಭೂಮಿ ಈ ನಯನ ನೂತನ, ಅದೇ ದಾರಿ ಅದೇ ತಿರುವು ಈ ಪಯಣ ನೂತನ ಎಂತ ಹಾಡು. ಈಗ ಮೂಡ ವಿಚಾರಕ್ಕೆ ಬರ್ತೇವೆ. ಈ ಹಾಡನ್ನ ಪ್ರಾಯಶಃ ಹಾಡಿದ್ರೆ ಇದೇ ರೀತಿ ಹಾಡ್ತಿದ್ರೇನೋ. ಅದೇ ಮೂಡ ಅದೇ ವರಸೆ ಈ ಮೀಟಿಂಗ್ ನೂತನ, ಅದೇ ಜನರು ಅದೇ ನೋವು ನಿಲ್ಲದ ವೇದನ. ನಿಜಕ್ಕೂ ಯಾಕಂದ್ರೆ ವೀಕ್ಷಕರಿಗೆ ಮೂಡ ನಾಲ್ವಡಿ ಕೃಷ್ಣರಾಜ ಒಡೆಯರ ಕನಸಿನ ಕೂಸಿದು. ಈಗ ಅದು ಸೊರಗಿದೆ. ನಿಮ್ಗೆ ಗೊತ್ತಿರಬೇಕು, ಹಗರಣ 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 ಮೂಡ ಹಗರಣ ಅಂತ ಹೇಳಿ ಹೇಳಿ ಮೂಡ ಅಂದ್ರೆ ಮೈಸೂರಿನ ಹೆಸರನ್ನ ಕೆಡಿಸ್ಲಿಕ್ಕೆ ಇರೋ ಒಂದು ಸಂಸ್ಥೆ ಅನ್ನೋ ರೀತಿಯಲ್ಲಿ ಆಗ್ಬಿಟ್ಟಿದೆ. ಈಗ ಅದು ಸೊರಗಿದೆ, ಒಣಗಿದೆ. ಕಾರಣ ನಿರ್ಲಕ್ಷ್ಯ. ಹಾಗೆ don't care ಅಂದ್ರೆ ಯಾರೇನ್ ಮಾಡ್ತಾರೆ, ಒಂದ್ ನಾಲ್ಕು ದಿವಸ ಹೊಯ್ಕಂತಾರೆ, ಆಮೇಲೆ ಸುಮ್ಮನೆ ಆಗ್ತಾರೆ. ಮೂಡದಲ್ಲಿ ಈಗ ಹೋಗಿ ಹೊಸ ಚಪ್ಪಲ್ ಹಾಕೊಂಡು ಅಲ್ಲಿ ಬರೀ ಮೀಟಿಂಗ್ ಮೀಟಿಂಗ್ ಅಂತ ಹೇಳಿ ಈ ಹಳೆ ರಾಡಿ ಒರೆಸ್ತಾ ಒರೆಸ್ತಾ ಕೂತ್ಕೊಂಡಿದ್ದಾರೆ. ಈಗ ನಾ ಈಗ ಬಂದೀನಿ ಅನ್ನೋದು ಪಾಪ ರಘುನಂದನ್ ಅವರ ಒಂದು ಮಾತು. ಅವರ ಕೈಯನ್ನ ಬಲಪಡಿಸ್ಬೇಕು ಜನರು. ಈಗ ಹೇಗಾಗ್ಬಿಟ್ಟಿದೆ ಅಂತಂದ್ರೆ ಇಲ್ಲಿ ಲಾಸ್ಟ್ ಟೈಮ್ ಕೂಡ ಗರುಡ ಬಫರ್ ಝೋನ್ ಬಗ್ಗೆ ಅಲ್ಲಿ ಕಬ್ಬಿಣದ ಬ್ಯಾರಿಕೇಡ್ ಅಲ್ಲಿ ಲಕ್ಷಗಟ್ಟಲೆ ಟೆಂಡರ್ ಕರೆದು ಹಾಕಿದ್ರು. ಅಲ್ಲಿ ಈಗ ಪ್ಯಾಲೇಸ್ಗಳು, ಅಲ್ಲಿ ಇನ್ನೊಂದು ಕನ್ವೆನ್ಷನ್ ಹಾಲ್ಗಳು ಆಗಿದ್ದಾವೆ. ಈಗ ಅವು ಎಲ್ಲಿ ಅಂತ ಕೇಳಿದ್ರೆ ಬರೀ ನೋಟಿಸ್ ಅನ್ನ ಕೊಟ್ರು, ಕೂತ್ಕೊಂಡ್ಬಿಟ್ರು. ಈಗ ಅದು ಕಾರ್ಪೊರೇಷನ್ಗೆ ಬರುತ್ತೆ, ನಮ್ಮ ಕೆಲಸ ಮುಗೀತು. ಹಾಗಾದ್ರೆ ಅವು ಬ್ಯಾರಿಕೇಡ್ಗಳು ಎಲ್ಲಿದ್ದಾವೆ? ಈಗ ನೀವು ನೋಟಿಸ್ ಕೊಟ್ಮೇಲೆ ಗೋಡೆ ಗಣಿಸಿದ್ರಿ, ನೀವು ನೋಡ್ಬೋದು ಚಿತ್ರ. ಅವು ತಾವು ಹರಿದ್ರು, ಏನ್ ಹರ್ಕೊಂತಾರ ಅನ್ನೋ ರೀತಿನಲ್ಲಿ ಹರಿದ್ರು, ನಂತರ ಕೆಲವೊಂದು ಗಾಳಿಗೆ ಹರೋದು. ಇನ್ನೊಂದು ನಾವು ರಘುನಂದನ್ ಸರ್ಗೆ ಹೇಳಿದ್ವಿ, ಈ ಮೂಡ ಬಗ್ಗೆ ಇಲ್ಲಿ ಜಾಗ ಏನಿದಲ್ಲ ಸ್ಕ್ರಾಪ್ ಅಡ್ಡ ಆಗಿದೆ, ಹೇಗೆ ಯಾರು ಅಂತ ಹೇಳಿ ಹೇಳಿ ಈಗ ಈಗ ಕಳಿಸ್ತೀನಿ ಆಗ ಕಳಿಸ್ತೀನಿ ಅಂತ ಹೇಳ್ತಿದ್ರು. ಪಾಪ ಅಲ್ಲಿ ಹೈಕೋರ್ಟ್ ಮೀಟಿಂಗ್, ಆ ಮೀಟಿಂಗ್ ಈ ಮೀಟಿಂಗ್ ಅನ್ಕೊಂತ ಒಂದಿಷ್ಟು ದಿನ ದೂಡ್ ಹೋಗ್ಬಿಡ್ತು. ಈಗ ನಾವು ಹೇಳೋದು ಇಷ್ಟೇ, ವಾರದಲ್ಲಿ ಇರೋದು ಏಳು ದಿನ ಸ್ವಾಮಿ. ಆಮೇಲೆ ಈಗ ರಜೆಗಳ ಮಹಾಪೂರ, ಆ ಅಲ್ಲಿ ವಿಚಿತ್ರವಾದ ರಜೆಗಳು ಬಂದ್ಬಿಡ್ತವೆ. ಸೆಕೆಂಡ್ ಸ್ಯಾಟರ್ಡೆ, ಆ ಸ್ಯಾಟರ್ಡೆ, ಈ ಸ್ಯಾಟರ್ಡೆ. ನಂತರ ಹೇಳಿ ಹೇಳಿ ಇವತ್ತು ಮೀಟಿಂಗ್ ಇದೆ, ಡಿ ಸಿ ಸಾಹೇಬರು ಮೀಟಿಂಗ್ ತಗೊಂಡಿದ್ದಾರೆ, ಹಂಗಾಗಿ ನಾವು ಸೋಮವಾರ ಮಂಗಳವಾರ ಏನಾದರೂ ಮಾಡ್ತೀವಿ. ಈ ಉದಾಸೀನತೆ ಏನಿದೆಯಲ್ಲ, ಈ ಅಕ್ರಮವಾಗಿ ಈ ಕಬ್ಜಾ ಹೊಡಿತಾರಲ್ಲ, ಅವರಿಗೆ ಒಂದ್ ರೀತಿಯಿಂದ ರೆಡ್ ಕಾರ್ಪೆಟ್ ಆಗ್ಬಿಟ್ಟಿದೆ. ಸರ್ಕಾರಿ ನೌಕರಿ ಆರಾಮ್ರಿ, ಇಲ್ಲಿ ಸೋಮವಾರ ಫೋನ್ ಮಾಡ್ಬಿಡ್ರಿ ಅಥವಾ ಇನ್ನೊಂದು ಮಾಡ್ಬಿಡ್ರಿ ಅಂತ ಹೇಳಿ ಸರ್ಕೊಂಡ್ಬಿಡ್ತಾರೆ. ಯಾಕಂದ್ರೆ ಇಲ್ಲಿ ಏನಾಗಿದೆ, ಆ ಸೋಮವಾರ ಬರೋದಿಲ್ಲ, ಸೋಮವಾರ ಬಂದಾಗ ನೀವು ಅಲ್ಲಿ ಚಪ್ಪಲಿ ಹರ್ಕೊಂಡು ಕೂಡ್ಬೇಕು, ಅಲ್ಲಿ ಮೀಟಿಂಗ್ನಲ್ಲಿ ಇರ್ತಾರೆ, ಹೊರಗಡೆ ಜವಾನ್ ಹೇಳ್ತಾನೆ ಡಿ ಸಿ ಸಾಹೇಬರು ಒಂದು ಮೀಟಿಂಗ್ನಲ್ಲಿದೆ, ವಿ ಸಿ ಇದೆ, ಡಿ ಸಿ ಇದೆ, ಪಿ ಸಿ ಇದೆ ಅನ್ಕಂತ ಹೇಳಿ ಹೇಳಿ ಕಳಿಸ್ಬಿಡ್ತಾರೆ. ಗುಡಿವರೆಗೆ ಹೋಗ್ತಾರೆ, ದೇವರ ದರ್ಶನ ಆಗೋದಿಲ್ಲ, ಅಲ್ಲಿ ಮೂಡ ಕಮಿಷನರ್ ದರ್ಶನ ಆಗೋದಿಲ್ಲ, ಇಲ್ಲಿ ಕಾರ್ಪೊರೇಷನ್ ಕಮಿಷನರ್ ದರ್ಶನ ಆಗೋದಿಲ್ಲ, ಜವಾನ್ಗಳ ದರ್ಶನ ಆಗ್ತದೆ. ಪಾಪ ಪೂಜಾರಿನ ಬೈದ್ರೆ ಏನ್ ಬಂತು ಅಂತ ಹೇಳಿ ಹಾಗೆ ಬಂದ್ಬಿಡ್ತೀವಿ. ಡಿ ಸಿ ಅವರೇ, ಜನಸ್ಪಂದನೆ ಇಲ್ಲವೇ ಅಂತ ಕೇಳ್ತಾ ಇದರ ಒಂದು ಎಪಿಸೋಡಿನ ಪ್ರಮೋ ಇದು. ಇದನ್ನ ಒಂದ್ ರೀತಿಯಿಂದ ಟಾಂಟ್ ಹೊಡೆದು ಗರುಡ ಇಷ್ಟಲ್ಲೇ ತಗೊಂಡ್ಬರ್ತದೆ. ಹೃದಯದ ಕಣ್ಣಿಂದ ನೀವು ನೋಡಬೇಕು. ನಮಸ್ಕಾರ.